ಹಾಸನವನ್ನ ಅತಿ ಹೆಚ್ಚು ಲೀಡಿನಲ್ಲಿ ಗೆಲ್ಲಿಸುವ ಮುಖಾಂತರದಲ್ಲಿ ಮೋದಿಯವರಿಗೆ ಒಂದು ಕೊಡುಗೆಯನ್ನು ಕೊಡುವಂತಹ ಕೆಲಸ ನಮ್ಮೆಲ್ಲರ ಮುಂದೆ ಇದೆ. ಅವ್ರು ಕೊಟ್ಟಂತ ಆದೇಶವನ್ನ ಪಾಲಿಸುವಂತದ್ದು ಒಂದು ಭಾಗ ಇದೆ. ನಾವು ಬೇರೆ ಲೋಕಸಭೆಗಳಿಗೆ ಹೋಲಿಕೆ ಮಾಡಿಕೊಂಡಾಗ ಅವರಿಗಿರುವುದು ಒಂದು ಚಾಲೆಂಜ್, ಅದು ಬಿಜೆಪಿ ಕಮಲ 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 ಅನ್ನುವಂಥದ್ದು ಒಂದು. ಆದ್ರೆ ಇಲ್ಲಿ ಎರಡು ಚಾಲೆಂಜ್. ಒಂದು, ನಮ್ಮ ಕಮಲದ ಬಗ್ಗೆ ಭಾವನೆಗಳಲ್ಲಿರುವಂತಹ ವ್ಯಕ್ತಿಗಳನ್ನೂ ಕೂಡ ನಾವು ಬೂತ್ಗಳಲ್ಲಿ ಕನ್ವಿನ್ಸ್ ಮಾಡಿ ನಾವು ಜನತಾದಳದ ಸಿಂಬಲ್ಗೆ ಓಟ್ ಕೊಡ್ತಾ ಇರೋದು, ಮೋದಿ ಅವರಿಗೆ ಕೊಡ್ತಾ ಇರುವಂತಹ ಓಟು, ದೇಶಕ್ಕೆ ಕೊಡ್ತಾ ಇರುವಂತಹ ಓಟು, ಯಾರ್ಯಾರು ಮೋದಿಯನ್ನು ಪ್ರೀತಿಸ್ತಾ ಇದೀವಿ ನಾವೆಲ್ಲರೂ ಇವತ್ತು ಜನತಾದಳದ ಸಿಂಬಲ್ಗೆ ಮತವನ್ನು ಹಾಕಬೇಕಂತ ಕೇಳುವಂತ ಜವಾಬ್ದಾರಿ ನಮ್ಮ ಮುಂದೆ ಇದೆ. ಆದರೂ ನಾವು ಮಾಡುವಂತ ಕೆಲಸ ಏನಂದ್ರೆ, 10 ವರ್ಷಗಳ ಕಾಲದ ಮೋದಿಯವರ ಸಾಧನೆಯ ಪುಸ್ತಕಗಳನ್ನ ಮತ್ತು ಜನತಾದಳದ ಅಭ್ಯರ್ಥಿ ಬಗ್ಗೆ ಅವರ ಪಾಂಪ್ಲೆಟ್ ಕೊಟ್ರೆ ಅದನ್ನ ನಾವು ಇಂಡಿವಿಜುವಲ್ ಆಗಿ, ವೈಯಕ್ತಿಕವಾಗಿ ನಾವು ಎಲ್ಲ ಬೂತ್ಗಳಲ್ಲಿ ನಾವು ಹೇಗೆ ಭಾರತೀಯ ಜನತಾ ಪಕ್ಷಕ್ಕೆ ವೋಟ್ ಕೇಳ್ತೇವೆ ಅದೇ ರೀತಿಯಲ್ಲಿ ನಾವು ಈ ಹಾಸನ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಭಾರತೀಯ ಜನತಾ ಪಕ್ಷದ ಸಾಧನೆಯನ್ನ ಇಟ್ಕೊಂಡು ನಾವು ಜನತಾದಳಕ್ಕೆ ಮತವನ್ನ ಕೇಳುವಂತಹ ಜವಾಬ್ದಾರಿ ಇದೆ. ಹಾಗಾಗಿ ನಮ್ಮೆಲ್ಲರ ಹಿರಿಯರಾದಂತಹ, ರಾಜ್ಯಕ್ಕೆ ಒಂದು ದೊಡ್ಡ ಹಿರಿಮೆಯನ್ನು ಕೊಟ್ಟಂತಹ, ಏನೇ ಆಗಲಿ ಒಬ್ಬ ಕನ್ನಡಿಗರಾಗಿ ಪ್ರಧಾನಮಂತ್ರಿಗಳಾಗಿ ಕೆಲಸವನ್ನು ಮಾಡಿರುವಂತಹ ನೆಚ್ಚಿನ ನಮ್ಮೆಲ್ಲರ ಹಿರಿಯರಾಗಿರುವಂತಹ ದೇವೇಗೌಡರು ಹಾಗೂ ರಾಜ್ಯದ 2 ಬಾರಿ ಮುಖ್ಯಮಂತ್ರಿಯಾದಂತಹ ಕುಮಾರಸ್ವಾಮಿಯವರು ನಮ್ಮ ಸ್ಟಾರ್ ಕ್ಯಾಂಪೇನರ್ಸ್. ಸಮನ್ವಯ ಹೇಗಿದೆ ಅಂತ ಅರ್ಥ ಮಾಡ್ಕೊಳ್ಳಿ. ಇವತ್ತು ಬಿಜೆಪಿ ವತಿಯಿಂದ ಸ್ಟಾರ್ ಕ್ಯಾಂಪೇನರ್ ಯಾರ್ಯಾರು ಅಂತ ಇವತ್ತು ಪಟ್ಟಿ ಮಾಡಿದಾರೋ ಅದರಲ್ಲಿ ಅವರು ಕೂಡ ನಮ್ಮ ಸ್ಟಾರ್ ಕ್ಯಾಂಪೇನರ್ ಅಂದ್ರೆ ಜನತಾದಳಕ್ಕಲ್ಲ, ಭಾರತೀಯ ಜನತಾ ಪಕ್ಷದ ಎಲ್ಲೆಲ್ಲಿ ಕ್ಯಾಂಡಿಡೇಟ್ಗಳಿದಾರೋ ಎಲ್ಲಾ ಕಡೆನೂ ಕೂಡ ಭಾರತೀಯ ಜನತಾ ಪಕ್ಷದ ಸಿಂಬಲ್ಗೋಸ್ಕರವಾಗಿ, ಕಮಲಕ್ಕೋಸ್ಕರವಾಗಿ ಮತಯಾಚನೆ ಮಾಡುವಂತ ಜವಾಬ್ದಾರಿ ಆ ಸ್ಟಾರ್ ಕ್ಯಾಂಪೇನರ್ ಇದೆಯಲ್ಲ, ಹಾಗೆ ನನ್ನ ಬೂತಿನ ಅಧ್ಯಕ್ಷ ಕೂಡ ಜನತಾದಳದ ಸಿಂಬಲ್ಗೆ ಈ ಲೋಕಸಭೆಯಲ್ಲಿ ಮತವನ್ನು ಕೇಳುವಂಥದ್ದು ನಮ್ಮ ಧರ್ಮ. ಆ ಧರ್ಮವನ್ನು ಪಾಲಿಸುವಾಗ ದಯವಿಟ್ಟು ಮರೆಸಬೇಡಿ. ಇದು ಕೇವಲ 35 ದಿವಸಗಳ ಕಾಲದ ಚುನಾವಣೆ ಅಲ್ಲ, ಮುಂದಿನ ಚುನಾವಣೆ ಇನ್ನು 4 ವರ್ಷ ಅಂತ ಕಾಯಬೇಡಿ. ನಾವೇನು ಮಾಡಲ್ಲ, ಅವರಿಗೆ ಡಿಸ್ಟರ್ಬ್ ಮಾಡಲ್ಲ. ಆದರೂ ಕೂಡ ಈ ಚುನಾವಣೆಯ ಫಲಿತಾಂಶ ಬಂದ ಮೇಲೆ ನಮ್ಗೆ ಏನಾಗುತ್ತೆ ಅಂತ ಯಾರೂ ನಿರೀಕ್ಷೆ ಮಾಡೋಕೆ ಸಾಧ್ಯ ಇಲ್ಲ. ಆ ರೀತಿಯಲ್ಲಿ ಕಾಂಗ್ರೆಸ್ ಒಳಗಡೆ ತನ್ನದೇ ಆದಂತಹ ಒಂದು ದೊಡ್ಡ ಸಮಸ್ಯೆಗಳು ನಿರ್ಮಾಣ ಆಗುತ್ತೆ. ಇಂಥ ಸಂದರ್ಭದಲ್ಲಿ ಯಾವತ್ತು ಬೇಕಾದರೂ ಕೂಡ ವಿಧಾನಸಭೆಯ ಚುನಾವಣೆ ಬರ್ಬೋದು. ನಮ್ಮ ವಿಚಾರ.